ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇದು ಸಂಡೇ ಲಾಗು. ಸಂಡೇ ಮಾರ್ನಿಂಗಿಂದ ಮತ್ತು ನೈಟ್ವರೆಗೂ ರೊಟೀನ್ನ ಶೇರ್ ಮಾಡ್ತಾಯಿದ್ದೀನಿ. ಇದು ಬಂದು ಬುಧವಾರ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಮಾಮೂಲಿ ನೈಟೇ ಎಲ್ಲ ಪಾತ್ರೆ ಎಲ್ಲ ತೊಳೆದು ಇಟ್ಟಿದ್ದೆ. ಪಾತ್ರೆಗಳೆಲ್ಲನೂ ಬೆಳಗ್ಗೆ ಎದ್ದು ನೀಟಾಗಿ ಜೋಡಿಸ್ಕೊತೀನಿ. ಪಾತ್ರೆಗಳು ಅಷ್ಟೇ ಆವಾಗಲೇ ನೈಟೇ ತೊಳೆದು ನೈಟೇ ಜೋಡ್ಸೋಕ್ಕಾಗಲ್ಲ, ಏಕೆಂದರೆ ನೀರೆಲ್ಲ ಇರುತ್ತೆ. ಹಾಗಾಗಿ ನಾನು ನೈಟೆಲ್ಲನೂ ತೊಳೆದ್ಬಿಟ್ಟು ನೀರೆಲ್ಲ ಸೋರ್ಕೊಳ್ಳಿ ಅಂತ ಒಂದು ಕೆಳಗಡೆ ಬಟ್ಟೆ ಹಾಕಿ ಅದ್ರ ಮೇಲೆ ಪಾತ್ರೆ ಎಲ್ಲನೂ ಹಾಕಿರ್ತೀನಿ. ನೀಟಾಗಿ ನೀರೆಲ್ಲ ಸೋರ್ಕೊಳುತ್ತೆ ಬೆಳಗ್ಗೆ ಹೊತ್ತಿಗೆ. ಆವಾಗ ಬೆಳಗ್ಗೆ ಎದ್ದು ಪಾತ್ರೆಗಳೆಲ್ಲ ಜೋಡಿಸೋದಕ್ಕೂ ಕೂಡ ಸರಿ ಹೋಗುತ್ತೆ. ಇಲ್ಲಾಂದರೆ ಪಾತ್ರೆಗಳ ಮೇಲೆ ನೀರು ಹಾಗೆ ಇರೋದ್ರಿಂದ ಅದೆಲ್ಲ ಹಾಗೆ ತೆಗೆದು ಜೋಡಿಸಿದ್ರೆ ತುಕ್ಕೆಲ್ಲ ಹಿಡಿಯುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ನೈಟು ನೀಟಾಗಿ ಪಾತ್ರೆಗಳೆಲ್ಲ ತೊಳೆದು ಕೆಳಗಡೆ ಒಂದು ಬಟ್ಟೆ ಹಾಕಿ ನೀಟಾಗಿ ಅದನ್ನೆಲ್ಲ ನೀರೆಲ್ಲ ಸೋರ್ಕೊಳ್ಳಿ ಅಂತ ಹಾಕಿರ್ತೀನಿ. ಇವಾಗ ಪಾತ್ರೆದೆಲ್ಲ ನೀಟಾಗಿ ಜೋಡಿಸ್ತಾಯಿದ್ದೀನಿ. ಇನ್ನು ನನ್ನ ಮಗ ನಮ್ಮ ಮನೆಯವರು ಮಲಗೇ ಇದ್ದರು. ಅವರು ಮಲಗಿದ್ದಾಗ ನಾನು ಪಾತ್ರೆ ಜೋಡಿಸ್ತಾಯಿದ್ರೆ ಅದ್ರ ಸೌಂಡು ಬೇರೆ ಕೇಳ್ತಾ ಇರುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ನಾನು ಪಾತ್ರೆಗಳನ್ನೇ ಒಂದೊಂದೇ ಒಂದೊಂದೇ ತೆಗೆದುಬಿಟ್ಟು ಜೋಡಿಸ್ತೀನಿ. ಫ್ರೆಂಡ್ಸ್, ಇವತ್ತು ನನ್ನ ಈ ಒಂದು ಲಾಗ್ನಲ್ಲಿ ನಿಮಗೆ ನಿನ್ನೆ ಲಾಗ್ನಲ್ಲಿ ಹೇಳಿದ್ದೆ, ನನಗೆ ಯೂಟ್ಯೂಬ್ ಪೇಮೆಂಟು ಎಷ್ಟು ಬಂತು ಅಂತ ನೆಕ್ಸ್ಟು ಲಾಗ್ನಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ನಾನು ಇವತ್ತು ಅದನ್ನು ಶೇರ್ ಮಾಡ್ತೀನಿ. ನನಗೆ ಯೂಟ್ಯೂಬ್ ಪೇಮೆಂಟು 2 ಸಲ ಬಂದಿದೆ. 2 ಸಲ ಬಂದರೂ ಕೂಡ ಅದು ಜಾಸ್ತಿ ಏನು ಬಂದಿಲ್ಲ ನನಗೆ. ಇದು ಒಂದು ಸ್ಟ್ರೈನರ್ನ ಬುಕ್ ಮಾಡಿದ್ದೆ ಆನ್ಲೈನಲ್ಲಿ, ಅದು ಕೂಡ ಬಂದಿತ್ತು. ಸರಿ, ಇದು ಬಂದು ಇದು ಬರುತ್ತಲ್ಲ ಚಿಪ್ಸು ಮತ್ತು ಕಬಾಬು ಎಲ್ಲ ಫ್ರೈ ಮಾಡೋದಕ್ಕೆ ಫ್ರೈ ಬಾಸ್ಕೆಟ್, ಅದೊಂದು ಬೇಕಿತ್ತು ಅಂತ ಅದನ್ನು ತೊಗೊಂಡಿದ್ದೆ. ಮತ್ತು ಇದು ಚಿಕ್ಕ ಚಿಕ್ಕದು ಗ್ಲಾಸ್ ಜಾರ್ನು ಕೂಡ ನಾನು ತೊಗೊಂಡಿದ್ದೆ. ಮಸಾಲೆ ಎಲ್ಲನೂ ಹಾಕಿಟ್ಟೋದಕ್ಕೆ ಚೆನ್ನಾಗಿರುತ್ತೆ ಅಂತ ಈ ಗ್ಲಾಸ್ ಜಾರು ಕೂಡ 6 ಪೀಸು. ಆನ್ಲೈನಲ್ಲಿ ತುಂಬ ಟ್ರೆಂಡಿಂಗಲ್ಲೇ ಇದೆ ಇದು. ಗ್ಲಾಸ್ ಜಾರು ಅಷ್ಟೇ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನಾನು ಮೊದಲು 2 ತಗೊಂಡಿದ್ದೆ, ಸಾಕು ಸಿಂಪಲ್ಲಾಗಿರಲಿ ಅಂತ. ಇವಾಗ ಅದು ಎರಡರ ಜೊತೆಗೆ ಇನ್ನೂ ಒಂದು 6ನ್ನ ತೊಗೊಂಡಿದ್ದೆ. ಈ ಗ್ಲಾಸ್ ಜಾರೆಲ್ಲ ತೊಗೊಂಡ್ರೆ ಇದು ಬಂದು ಮನೆ ಶಿಫ್ಟ್ ಮಾಡೋದು ಸ್ವಲ್ಪ ಪ್ರಾಬ್ಲಮ್ಮೇ ಆಗುತ್ತೆ. ಏಕೆಂದರೆ ಅವರು ನೀಟಾಗಿ ಶಿಫ್ಟ್ ಮಾಡಿಕೊಡಲ್ಲ, ಗಾಜಿಂದ ಇರೋದ್ರಿಂದ ಒಡೆದೋಗೋ ಚಾನ್ಸ್ ಇರುತ್ತೆ. ಅದಕ್ಕೆ ನಾನು ಯಾವುದನ್ನು ಕೂಡ ನಾನು ತಗೊಳೋದಕ್ಕೆ ಹೋಗಿರಲಿಲ್ಲ. ಇವಾಗ ಇವಾಗ ತಗೋತಾ ಇದ್ದೀನಿ, ಏಕೆಂದರೆ ಮಸಾಲೆ ಐಟಮ್ ಎಲ್ಲ ಹಾಕಿಡೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಇದರೊಳಗಡೆ ಏನು ಹಾಕಿಟ್ಟಿದ್ರು ಕಾಣುತ್ತೆ ಒಂದು. ಮತ್ತು ಚಿಕ್ಕದಾಗಿರೋದ್ರಿಂದ ಇಟ್ಕೊಳೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಪುಟ್ ಪುಟ್ಟದಾಗಿದೆ, ನೋಡೋದಕ್ಕೂ ಅಷ್ಟೇ ಕ್ಯೂಟಾಗಿದೆ. ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದು ಇವತ್ತು ನಾನು ಏನು ಮಾಡಲಿಲ್ಲ, ಬರೀ ಬ್ರೆಡ್ ಟೋಸ್ಟ್ ಮಾಡೋಣ ಅಂತ. ಎಗ್ಗಿತ್ತು ಒಂದು 4, ಅದಕ್ಕೋಸ್ಕರ ಬ್ರೆಡ್ ಟೋಸ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇವತ್ತಿನ ಬೆಳಗ್ಗೆ ತಿಂಡಿ ಬಂದು ಎಗ್ ಹಾಕ್ಬಿಟ್ಟು ಬ್ರೆಡ್ ಟೋಸ್ಟ್ನ ಮಾಡ್ತಾಯಿದ್ದೀನಿ. ಹಾಗೆ ಯೂಟ್ಯೂಬ್ ಪೇಮೆಂಟು ನನಗೆ ಜಾಸ್ತಿ ಏನು ಬಂದಿಲ್ಲ. ಏನಕ್ಕೆ ಅಂದರೆ ನಾನು ವೀಡಿಯೋಸ್ನ ಅಪ್ಲೋಡೇ ಮಾಡಿರಲಿಲ್ಲ. ಒಂದು 2 ತಿಂಗಳು ಮಾತ್ರ ಅಷ್ಟೇ ವೀಡಿಯೋಸು ಅಪ್ಲೋಡ್ ಮಾಡಿದ್ದು. ಆ 2 ತಿಂಗಳು ವೀಡಿಯೋಸಲ್ಲಿ ಅದು ನಂದು ಮಾನಿಟೈಸೇಷನ್ ಆನ್ ಹಾಕೋದಕ್ಕೆ 4 ಅವರ್ಸು ವಾಚ್ ಟೈಮ್ಸ್ ಬೇಕು ಅಂತ ಎಲ್ರಿಗೂ ಗೊತ್ತು. ಅದು ಕಂಪ್ಲೀಟ್ ಆಗಬೇಕಿತ್ತು. ಮತ್ತು 1000 ಸಬ್ಸ್ಕ್ರೈಬರು ಕೂಡ ಕಂಪ್ಲೀಟ್ ಆಗಬೇಕಿತ್ತು. ಅದಾದಮೇಲೆ ನಾನು ವೀಡಿಯೋಸ್ ಹಾಕೋದನ್ನೇ ಬಿಟ್ಟೆ. ಅದೇ ಯಾರೋ ಹೇಳ್ತಾರೆ ಅಂತ ವೀಡಿಯೋಸ್ ಹಾಕೋದನ್ನು ಕೂಡ ನಾನು ಬಿಟ್ಟೆ. ಅದಕ್ಕೋಸ್ಕರ ನನಗೆ 1 ವರ್ಷ ಆಯಿತು ನಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ. 1 ವರ್ಷದಲ್ಲಿ ಆದರೂ ಕೂಡ 2 ಸಲ ಪೇಮೆಂಟ್ ಬಂದಿದೆ. ತುಂಬಾ ಖುಷಿಯಾಗುತ್ತೆ, ವೀಡಿಯೋಸ್ ಹಾಕ್ತಲೇ 2 ಸಲ ಪೇಮೆಂಟ್ ತೊಗೊಂಡಿದ್ದೀನಲ್ಲ ಅಂತ. ಒಂದು 5 ತಿಂಗಳಿಂದ ನಾನು ವೀಡಿಯೋಸ್ ಹಾಕೋದನ್ನೇ ಬಿಟ್ಟಿದ್ದೆ. 2 ಸಲ ಪೇಮೆಂಟು 6-6 ತಿಂಗಳಿಗೆ, 6-6 ತಿಂಗಳಿಗೆ ಕರೆಕ್ಟಾಗಿ ನನಗೆ 2 ಸಲ ಪೇಮೆಂಟು ಕೂಡ ಬಂತು ನೋಡಿ. 6 ತಿಂಗಳು ಟೈಮ್ ತಗೊಂತು ಪೇಮೆಂಟ್ ಆಗೋದಕ್ಕೆ. ವೀಡಿಯೋಸ್ ಹಾಕ್ತಾಯಿದ್ರೆ 2 ತಿಂಗಳಿಗೆ, 3 ತಿಂಗಳಿಗೆ, ಇಲ್ಲ ಒಂದೇ ತಿಂಗಳಿಗೆ ಪೇಮೆಂಟು ಕೂಡ ಆಗೋದು. ನನಗೆ ಎರಡು ಸಲ ಆಯಿತು. 6 ತಿಂಗಳಿಗೆ ಒಂದು ಸಲ, 6 ತಿಂಗಳಿಗೆ ಒಂದು ಸಲ ವೀಡಿಯೋಸ್ ಹಾಕ್ತಲೇ ಆಗಿದೆಯಲ್ಲ, ತುಂಬಾ ಖುಷಿ. ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, $100 ಕಂಪ್ಲೀಟ್ ಆದಮೇಲೆ ಬರೋದು ಅಮೌಂಟು. ನಂದು ಅಷ್ಟೇ, ಒಂದು ಸಲ $107 ಆಗಿತ್ತು, ಇನ್ನೊಂದು ಸಲ $103 ಆಗಿತ್ತು. 100 ಅದರಲ್ಲಿ ಎಲ್ಲ ಕಟ್ ಮಾಡಿ ಅವ್ರದ್ದು ಬ್ಯಾಂಕ್ ಚಾರ್ಜಸ್ಸು ಏನಿರುತ್ತೆ ಅದೆಲ್ಲನೂ ಕಟ್ ಮಾಡಿ ಅಮೌಂಟನ್ನು ಹಾಕ್ತಾರೆ. ನನಗೆ ಫಸ್ಟ್ ಟೈಮು ಅಮೌಂಟ್ ಎಷ್ಟು ಬಂತು ಅಂತ ಗೊತ್ತಾಗಲಿಲ್ಲ. ಏನಕ್ಕೆ ಅಂದರೆ ನಂದು 2 ಅಕೌಂಟ್ ಇತ್ತು. ನಾನು ಯಾವ ಅಕೌಂಟ್ ಕೊಟ್ಟಿದ್ದೆ ಅನ್ನೋದೇ ನನಗೆ ಕನ್ಫ್ಯೂಸ್ ಆಗಿತ್ತು. ನಾನು ಅದು ದುಡ್ಡು ಬಂದು ನನಗೆ 15 ದಿನ ಆದರೂ ಕೂಡ ಅದು ನಂಗೆ ಗೊತ್ತೇ ಆಗಲಿಲ್ಲ, ಮೆಸೇಜು ಕೂಡ ಬಂದಿರಲಿಲ್ವಲ್ಲ. ಅದಕ್ಕೋಸ್ಕರ ನಾನು ಇನ್ನೂ ದುಡ್ಡೇ ಬಂದಿಲ್ಲ, ದುಡ್ಡು ಬಂದಿಲ್ಲ ಅಂತ ಅಂದ್ಕೊಂಡಿದ್ದೆ. 8,000 ಬಂದಿತ್ತು ಅಂತ ಅಂದ್ಕೊತೀನಿ. ಆಮೇಲೆ ಎರಡನೇ ಸಲನೂ ಅಷ್ಟೇ 8,000 ಬಂದಿತ್ತು. ಅಷ್ಟೇ ನನಗೆ ಬಂದಿದ್ದು, ಜಾಸ್ತಿ ಏನು ಬಂದಿಲ್ಲ ಪೇಮೆಂಟು ಕೂಡ. ಆದರೂ ಕೂಡ ಅಷ್ಟು ಬಂದಿದೆಯಲ್ಲ, ಅಷ್ಟು ಬಂದಿರೋದ್ರಿಂದ ತುಂಬಾ ಖುಷಿ. ಕೆಲವರು ಎಷ್ಟೊಂದು ಜನ ಹೇಳ್ತಿರ್ತಾರೆ, ಆ ಅಮೌಂಟೇ ಬಂದಿಲ್ಲ, ಆ ವೀಡಿಯೋಸ್ ಹಾಕ್ತಾನೇ ಇದ್ದೀನಿ, ಸಬ್ಸ್ಕ್ರೈಬರ್ ಆಗ್ತಾಯಿಲ್ಲ, ವಾಚ್ ಅವರ್ಸ್ ಕಂಪ್ಲೀಟ್ ಆಗ್ತಾಯಿಲ್ಲ ಅಂತ. ಆದರೆ ನನಗೆ ಆಗಿದೆ. ಅಮೌಂಟು ಕಡಿಮೆ ಆದ್ರೂ ಕೂಡ ಬಂದಿದೆಯಲ್ಲ, ಅದು ಮುಖ್ಯ. ಎಷ್ಟು ಬಂದಿದೆ ಅನ್ನೋದಕ್ಕಿಂತಲೂ ಒಟ್ನಲ್ಲಿ ಅಮೌಂಟ್ ಬಂದಿದೆಯಲ್ಲ, ಕಡಿಮೆ ಆದ್ರೇನು ಜಾಸ್ತಿ ಆದ್ರೇನು ನಾವು ಕಷ್ಟಪಟ್ಟು ಮಾಡಿರೋದಕ್ಕೆ ಒಂದು ಪ್ರತಿಫಲ ಅಂತ ಬಂದಿರುತ್ತಲ್ಲ, ಅಷ್ಟೇ ಖುಷಿ ಆಗುತ್ತೆ ಮಾತ್ರ. ಎಲ್ರಿಗೂ ಗೊತ್ತಿರೋಂಗೆ ಫಸ್ಟ್ ಪೇಮೆಂಟು ಎಲ್ಲರೂ ಕೂಡ ದೇವರಿಗೆ ಏನಾದರೂ ಮಾಡಬೇಕು ಅಂತ ಇದ್ದೇ ಇರ್ತಾರೆ, ದೇವರಿಗೆ ಏನಾದರೂ ಕೊಡಿಸ್ಬೇಕು ಅಂತಲೂ ಕೂಡ ಇರ್ತಾರೆ. ಅದೇ ರೀತಿ ನಾನು ಕೂಡ ನಮ್ಮ ಮನೆದೇವ್ರಿಗೆ ಸ್ವಲ್ಪ ಏನೋ ಮಾಡಬೇಕಿತ್ತು, ಅದು ಹರಕೆ ಅಂತ ಏನೋ ಇತ್ತು, ಅದನ್ನು ಕೂಡ ನಾನು ಮಾಡಿದೆ ಮೊದಲನೇ ಪೇಮೆಂಟಲ್ಲಿ. ಎರಡನೇ ಪೇಮೆಂಟಲ್ಲಿ ಏನೋ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಏನು ಅಂತ ನೆಕ್ಸ್ಟು ಬರೋ ಅಂಥ ಲಾಗ್ನಲ್ಲಿ ಶೇರ್ ಮಾಡ್ತೀನಿ ನಾನು. ವೀಡಿಯೋನ ನೋಡ್ತೀರಿ, ಮಿಸ್ ಮಾಡ್ದೇ. ತುಂಬಾ ಖುಷಿಯಾಗುತ್ತೆ.
ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನಿಜವಾಗ್ಲೂ ನಂದು ಮಾನಿಟೈಸೇಷನ್ ಆನ್ ಆಗುತ್ತಾ ಮತ್ತು ಪೇಮೆಂಟ್ ತಗೋತೀನ ಅನ್ನೋ ಡೌಟಲ್ಲೇ ಇತ್ತು. ನಮ್ಮ ಮನೆಯವರಿಗೂ ಅಷ್ಟೇ, ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿಕೊಡಿ ಅಂತ ಕೇಳಿದಾಗ ಅವರು ಕೂಡ ಅದನ್ನೇ ಹೇಳಿದರು, ನೀನು ಏನು ಮಾಡ್ತೀಯ ಯೂಟ್ಯೂಬಲ್ಲಿ ಅಂತಲೇ ಹೇಳಿದರು. ಕ್ರಿಯೇಟ್ ಮಾಡಿಕೊಡ್ನೂ ಇಲ್ಲ ಅವ್ರು ಕೊನೆಗೂ. ನಾನೇ ಯೂಟ್ಯೂಬ್ ಚಾನಲ್, ಟೆಕ್ ಚಾನಲ್ ಇರುತ್ತಲ್ಲ, ಅದನ್ನೆಲ್ಲ ಸರ್ಚ್ ಮಾಡಿ ಯೂಟ್ಯೂಬ್ ಚಾನಲ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ನಾನೇ ನೋಡಿ ನಾನೇ ಕ್ರಿಯೇಟ್ ಮಾಡ್ಕೊಂಡೆ. ನಮ್ಮ ಮನೇಲಿ ಸುಮಾರು ಒಂದು ವಾರ ಒಂದು 15 ದಿವಸದಿಂದ ಕೇಳ್ತಾನೆ ಇದ್ದೆ. ಏಕೆಂದರೆ ಅವರು ಲ್ಯಾಪ್ಟಾಪಲ್ಲೇ ಕೆಲಸ ಮಾಡೋರೆಲ್ಲ ಕೂತ್ಕೊಂಡು ಅವ್ರು ಕ್ರಿಯೇಟ್ ಮಾಡಿಕೊಡ್ತಾರೆ ಅಂತ, ಕ್ರಿಯೇಟ್ ಮಾಡಿಕೊಡಿ ಯೂಟ್ಯೂಬ್ ಚಾನಲ್ಲ, ನಾನು ಯೂಟ್ಯೂಬ್ ಮಾಡ್ತೀನಿ ಅಂತ. ಆದರೆ ನಮ್ಮ ಮನೆಯವರು ಕ್ರಿಯೇಟ್ ಮಾಡ್ಕೊಂಡಲ್ಲ ಏನೂ ಇಲ್ಲ, ನೀನೇನು ಮಾಡ್ತೀಯ ಯೂಟ್ಯೂಬಲ್ಲಿ, ನೀನೇನು ಮಾಡ್ತೀಯ ಅಂತಲೇ ಕೇಳ್ತಾಯಿದ್ರು. ಹಂಗಂದ್ಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ, ಕ್ರಿಯೇಟ್ ಮಾಡಿದ್ಮೇಲೆ ಏನೋ ಒಂದು ಮಾಡಲೇಬೇಕು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಟೆಕ್ ಚಾನಲ್ನ ಹೋಗಿ ಸರ್ಚ್ ಮಾಡಿ ಅಲ್ಲಿ ಯಾವ ರೀತಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋದು ಅಂತ ಎಲ್ಲ ನೋಡ್ಕೊಂಡು ನನ್ನ ಮಗ ಮಲ್ಕೊಂಡ ಟೈಮಲ್ಲಿ ನಾನೆಲ್ಲನೂ ಮಾಡ್ತಾಯಿದ್ದೆ. ಅವನು ಎದ್ದಾಗ ನಾನು ಫೋನ್ ಹಿಡ್ಕೊಳಂಗಿರ್ಲಿಲ್ಲ, ಅದಕ್ಕೋಸ್ಕರ ನಾನೇನು ಮಾಡ್ತಿದ್ದೆ, ಅವನು ಮಲಗೋ ಟೈಮ್ನೇ ನೋಡಿ ಕಾದು ಅವ್ನು ಮಲಕ್ಯಂದ ತಕ್ಷಣವೇ ನಾನೇನು ಮಾಡಿದೆ, ಫೋನ್ ತಗೊಂಡು ಎಲ್ಲನೂ ನೀಟಾಗಿ ಸರ್ಚ್ ಮಾಡಿ ಆಮೇಲೆ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದೆ. ಹೇಳ್ಬೇಕು ಅಂದರೆ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಆದರೆ ಕಷ್ಟ ಆದರೂ ಕೂಡ ಇಷ್ಟಪಟ್ಟು ಕೆಲಸ ಮಾಡಬೇಕು ಅನ್ನೋದೇ ನನಗೆ ಅನಿಸಿದ್ದು ಮಾತ್ರವ. ನನಗೂ ಅಷ್ಟೇ, ಸುಮ್ಮನೆ ಕೂತ್ಕೊಂಡಿರೋದಕ್ಕೆ ಯಾವಾಗಲೂ ಕೂಡ ಆಗಲ್ಲ, ಏನಾರ ಒಂದು ಮಾಡ್ತಾ ಇರಬೇಕು, ಕ್ರಿಯೇಟಿವಿಟಿಯಾಗಿರಬೇಕು, ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು. ಮನುಷ್ಯ ಆ್ಯಕ್ಟಿವ್ ಆಗಿದ್ದಷ್ಟು ಅವನ ಮೈಂಡಲ್ಲಿ ಬೇರೆ ಯಾವ ರೀತಿ ನೆಗೆಟಿವ್ ಯೋಚನೆಗಳು ಬರಲ್ಲ. ಆಮೇಲೆ ಅವನು ಯಾವಾಗಲೂ ಕೂಡ ಏನಾರ ಒಂದು ಆ್ಯಕ್ಟಿವಲ್ಲಿ ಇರಬೇಕು ಮನುಷ್ಯ ಆದವನು, ಇಲ್ಲ ಸುಮ್ಮನೆ ಹಾಗೇ ಇರಬಾರ್ದು. ಅದಕ್ಕೋಸ್ಕರ ನಾನು ಏನಾದರೂ ಒಂದು ಮಾಡಬೇಕು ಅಂತ ಇದೊಂದು ಯೂಟ್ಯೂಬ್ ಚಾನಲ್ನ ನಾನೇ ಕ್ರಿಯೇಟ್ ಮಾಡಿದೆ. ಮತ್ತು ಎಡಿಟ್ ಮಾಡೋದು ಅದು ಯಾವ ಥರ, ಮತ್ತು ವಾಯ್ಸ್ ಓವರ್ ಕೊಡೋದು ಅದು ಯಾವ ಥರ ಅನ್ನೋದು ನಂಗೆ ಒಂದು ಸ್ವಲ್ಪನೂ ಕೂಡ ಗೊತ್ತಿರಲಿಲ್ಲ. ಆಮೇಲೆ ಯೂಟ್ಯೂಬಲ್ಲಿ ಫೇಸ್ ಟು ಫೇಸ್ ಮಾತಾಡೋದು, ಕ್ಯಾಮ್ರಾ ಮುಂದೆ ನಿಂತು ಮಾತಾಡೋದಿದೆಯಲ್ಲ, ಯೂಟ್ಯೂಬೇನ ಕ್ರಿಯೇಟ್ ಮಾಡಿದೆ ಈಸಿಯಾಗಿ. ಆಮೇಲೆ ಯೂಟ್ಯೂಬ್ ಕ್ರಿಯೇಟ್ ಆದಮೇಲೆ ಆ ಕ್ಯಾಮ್ರಾ ಮುಂದೆ ನಿಂತು ಮಾತಾಡೋದಿದೆಯಲ್ಲ, ಅದೇ ಮೇಯ್ನ್ ಸಮಸ್ಯೆ. ಆದರೂ ನನಗೂ ಏನು ಅಷ್ಟು ಈಸಿ ಅಂತಲೂ ಅನ್ನಿಸ್ಲಿಲ್ಲ ಅವಾಗ, ಓ ಸ್ವಲ್ಪ ಕಷ್ಟ ಇದೆ ಅಂತ ಕ್ರಿಯೇಟ್ ಮಾಡಿದ್ಮೇಲೆ ಅನ್ನಿಸ್ತು. ಆದರೂ ಕೂಡ ನಾನು ಬಿಡಲಿಲ್ಲ, ರಿಹರ್ಸಲ್ ಮಾಡ್ತಾನೇ ಇದ್ದೆ. ನಮಗೆ ಇವಾಗ ಹೆಂಗೆ ಟೀಚಿಂಗ್ ಪ್ರಾಕ್ಟೀಸಲ್ಲಿ ಯಾವ ಥರ ಅದನ್ನು ಪ್ರಾಕ್ಟೀಸ್ ಮಾಡಿಸ್ತಾರೆ, ಅದೇ ರೀತಿ ನಾನು ಏನು ಮಾಡಿದೆ, ಅದನ್ನೇ ಕ್ಯಾಮ್ರಾನ ಆನ್ ಮಾಡಿ ಇಟ್ಕೊಂಡು ಯಾವ ರೀತಿ ಮಾತಾಡೋದು, ಮಾತಾಡುವಾಗ ಏನು ಮಿಸ್ಟೇಕ್ ಆಗ್ತಾಯಿದೆ, ಫೇಸ್ ಎಕ್ಸ್ಪ್ರೆಷನ್ ಯಾವ ರೀತಿ ಕೊಡೋದು, ಅದನ್ನೆಲ್ಲ ನೋಡಿ ನೋಡಿ ಸುಮಾರು ಒಂದು 10 ಸಲ ನಾನು ಅದನ್ನು ಟ್ರೈ ಮಾಡಿದೆ ಅಂತಲೇ ಹೇಳ್ಬೋದು. ಏಕೆಂದರೆ ಡೈರೆಕ್ಟಾಗಿ ನನಗೆ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣವೇ ಮಾತೇ ಬರ್ತಿರಲಿಲ್ಲ, ಏನಪ್ಪ ಮಾತಾಡೋದು ಅಂತ ಅನಿಸ್ತಾ ಇತ್ತು. ಆದರೆ ಮಾತಾಡಿ ಮಾತಾಡಿ ರಿಹರ್ಸಲ್ ಮಾಡಿ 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 ಅದನ್ನು ಫೇಸ್ ಯಾವ ರೀತಿ ಎಕ್ಸ್ಪ್ರೆಷನ್ ಎಲ್ಲ ಕೊಡ್ಕೊಂಡು ಯಾವ ರೀತಿ ಮಾತಾಡೋದು ಅನ್ನೋದೆಲ್ಲನೂ ನಾನು ಅದನ್ನು ಟ್ರೈನಿಂಗ್ ತಗೊಂಡೆ ಅಂತಲೇ ಹೇಳ್ಬೋದು. ಆಮೇಲೆ ವಾಯ್ಸ್ ಓವರ್ ಕೊಡೋದು, ವಾಯ್ಸ್ ಓವರ್ ಕೊಡೋದು ಅಷ್ಟೇ. ಯಾವ ರೀತಿ ವಾಯ್ಸ್ ಓವರ್ ಕೊಡೋದು, ಎಷ್ಟು ಸಲ ಕೊಟ್ರೂ ವಾಯ್ಸ್ ಚೆನ್ನಾಗಿ ಬರ್ತಾನೇ ಇರಲ್ಲ. ಏನಾದರೂ ಒಂದು ಮಿಸ್ಟೇಕ್. ಅದರಲ್ಲಿ ನನ್ನ ಮಗನ ಬೇರೆ ಒಂದು ತಲೆನೋವು, ಅವನು ಬಂದು ಮಧ್ಯದಲ್ಲಿ ಮಾತಾಡ್ತಾ ಇರೋನು. ನನಗೆ ಏನೇನು ಮಾತಾಡಬೇಕು ಅನ್ನೋದೇ ಮರ್ತೇ ಹೋಗೋದು. ಹಂಗಂತ ಬರೆದಿಟ್ಕೊಂಡು ಮಾತಾಡೋಕ್ಕೂ ಕೂಡ ಆಗಲ್ಲ. ಈಗ ಅರ್ಧ ಮಾತಾಡಿರ್ತೀನಿ, ನನ್ನ ಮಗ ಬಂದು ಅಲ್ಲಿ ಏನಾರ ಮಧ್ಯದಲ್ಲಿ ಮಾತಾಡಿದಾಗ ನೆಕ್ಸ್ಟ್ ಮುಂದಕ್ಕೆ ಏನು ಮಾತಾಡಬೇಕು ಅನ್ನೋದು ನಂಗೆ ನೆನಪಲ್ಲಿ ಇರ್ತಿರಲಿಲ್ಲ. ಅಷ್ಟೊತ್ತಿಗೆ ಮರ್ತೋಗೋದು. ಇಲ್ಲ ನನ್ನ ಮಗ ಬಂದು ಊಟ ಬೇಕು, ಅದು ಬೇಕು, ಇದು ಬೇಕು, ಮಕ್ಕಳಿದ್ದಾಗ ಗೊತ್ತಲ್ಲ, ಏನಾದರೂ ಒಂದು ಕಿತಾಪತಿ ಮಾಡ್ತಾ ಇರ್ತಾರೆ. ವಾಯ್ಸ್ ಓವರ್ ಕೊಡುವಾಗಲೂ ಅಷ್ಟೇ, ಅವನು ನನ್ನ ಮಗ ನನ್ನ ಜೊತೆಲೇ ಇರೋನು. ಅದು ಸ್ಟಾರ್ಟಿಂಗ್ ಆಯ್ತಲ್ಲ, ಅದಕ್ಕೋಸ್ಕರ ನನಗೆ ಗೊತ್ತೇ ಆಗ್ತಿರಲಿಲ್ಲ. ಆಮೇಲೆ ಅದನ್ನು ಅಷ್ಟೇ ಸುಮಾರು ಒಂದು 3-4 ದಿನ ಆ ವಾಯ್ಸ್ ಓವರ್ ಕೊಡೋದು, ಅದು ಡಿಲೀಟ್ ಮಾಡೋದು. ಅದು ಕೇಳೋಕ್ಕೋದ್ರೆ ಸ್ವಲ್ಪನೂ ಚೆನ್ನಾಗಿ ಬರ್ತಾಯಿರಲ್ಲ, ಏನೋ ಒಂಥರ ಪಾಠನ ಓದ್ತಾ ಇರೋ ರೀತಿಲಿ ಬರುತ್ತಲ್ಲ, ಆ ಥರ ಬರ್ತಾಯಿತ್ತು. ಅದೂ ಅಷ್ಟೇ ಒಂದು 4-5 ದಿನ, ಒಂದು ವಾರ ಹೀಗೇ ಆಯಿತು. ಆಮೇಲೆ ನಮ್ಮ ಯಜಮಾನ್ರು ಬಂದು ನನ್ನ ಮಗನ್ನ ಕರ್ಕೊಂಡೋದ್ರು, ಒಂದು 3 ದಿನ ಹೊರಗಡೆ ಕರ್ಕೊಂಡೋಗಿ ಬರ್ತೀನಿ, ಅಷ್ಟೊತ್ತಿಗೆ ನೀನು ಕಂಪ್ಲೀಟ್ ಮಾಡು ಅಂತ. ಆದರೂ ಕೂಡ ಆ 3 ದಿನನೂ ನನಗೆ ವಾಯ್ಸ್ ಓವರ್ ಕೊಡೋಕ್ಕೆ ಆಗನೇ ಇಲ್ಲ. ಆವಾಗಲೂ ಏನಾರು ಒಂದು ಮಿಸ್ಟೇಕ್ ಆಗೋದು. ಆಮೇಲೆ ಎಡಿಟ್ ಮಾಡೋದು ಅಷ್ಟೇ, ಅದು ಅಷ್ಟೇ ಸರಿಯಾಗಿ ಗೊತ್ತೇ ಆಗ್ತಿರಲಿಲ್ಲ. ನಾನು ಒಂಥರ ಎಡಿಟ್ ಮಾಡಿದರೆ ಅದು ಇನ್ನೊಂದು ಥರ ಏನೋ ಬಂದಿರೋದು. ಆಮೇಲೆ ಅದನ್ನು ಸೇವ್ ಮಾಡಿದಾಗ ಅದು ಇದೇ ವೀಡಿಯೋಸೇ ಯಾವುದೂ ಇರ್ತಿರಲಿಲ್ಲ. ಆಮೇಲೆ ಫೋನಲ್ಲಿ ಸ್ಟೋರೇಜು ಅದು ಬೇರೆ ಕಡಿಮೆ ಆಯಿತು. ಹಿಂಗೆ ಏನಾದರೂ ಒಂದು ಸ್ಟಾರ್ಟಿಂಗ್ ಮಾತ್ರ ಆ ಥರ ಹಿಂಸೆ ಆಯಿತು ನನಗೆ. ಹಾಗಂತ ಮಾಡ್ದಲೇ ಇರಬಾರ್ದು, ಅಯ್ಯೋ ಇದು ಯಾಕೆ ಬೇಕು ಅಂತ ಬಿಡಬೇಕು ಅಂತ ನನ್ನ ಮನಸ್ಸಿಗೆ ಯಾವಾಗಲೂ ಬರಲಿಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು ಯೂಟ್ಯೂಬ್ ಯಾಕೆ ಮಾಡಬೇಕು ಅಂತ ನನಗೆ ಬರಲಿಲ್ಲ. ಕಲಿಬೇಕು, ಮನುಷ್ಯ ಅದನ್ನು ಸಾಯೋವರೆಗೂ ಕಲಿಯೋದು ಇದ್ದೇ ಇರುತ್ತೆ, ಕಲಿತಾ ಇರಬೇಕು. ಕಲ್ತಾಗಲೇ ಅಲ್ವಾ ಜೀವನ ಚೆನ್ನಾಗಾಗೋದು ಅಂತ ನನಗೂ ಅಷ್ಟೇ ಏನಾರ ಒಂದು ಕಲಿತಾ ಇರಬೇಕು. ಯಾವಾಗಲೂ ಅಷ್ಟೇ ಏನಾರು ಒಂದು ವಸ್ತು ಕಲಿತಾ ಇರಬೇಕು. ನಂಗೆ ಸುಮ್ಮನೆ ಕುತ್ಕೊಂಡಿರೋದಕ್ಕೂ ಆಗಲ್ಲ, ಏನಾರು ಒಂದು ಕ್ರಿಯೇಟಿವಿಟಿ ಮಾಡ್ತಾ ಇರಬೇಕು ಅಂತ ನಾನು ಮೊದಲಿಂದಲೂ ಅಷ್ಟೇ ಏನಾದರೂ ಒಂದು ಮಾಡ್ತಾನೇ ಇರ್ತೀನಿ, ಸುಮ್ಮನೆ ಅಂತೂ ಕೂರಲ್ಲ ನಾನು. ಅದಕ್ಕೋಸ್ಕರ ಇದು ಒಂದು ಯೂಟ್ಯೂಬ್ ನೋಡೇ ಬಿಡೋಣ, ನಾವು ಮಾಡೋಣ ಯಾವ ರೀತಿ ಇರುತ್ತೆ ಅಂತ. ನಾನು ಯೂಟ್ಯೂಬ್ ಚಾನಲ್ನ ಸುಮಾರು 6 ವರ್ಷದ ಹಿಂದೆಯೇ ಕ್ರಿಯೇಟ್ ಮಾಡಬೇಕಿತ್ತು. ಅಂದರೆ ನನಗೆ ಅವಾಗ ಅಷ್ಟು ಗೊತ್ತಿರಲಿಲ್ಲ, ನೋಡ್ತಾನೂ ಇರಲಿಲ್ಲ ಅವು ಇದೆಲ್ಲ. ಅಂದರೆ ಇನ್ನೊಂದೇನು ಅಂದರೆ ಯೂಟ್ಯೂಬೆಲ್ಲ ನಾವೆಲ್ಲ ಮಾಡ್ಬೋದು ಅಂತ ಫಸ್ಟ್ ಆಫ್ ಆಲ್ ಅದೇ ಗೊತ್ತಿರಲಿಲ್ಲ. ಅದಕ್ಕೆ ಯಾರೋ ಹಿಂಗೆ ಕೆಲ್ಸಕ್ಕೆ ತಗೊಂಡು ಒಂದು ಆಫೀಸು ಅಂತ ಮಾಡಿ ಅವರು ಯೂಟ್ಯೂಬ್ ಮಾಡ್ತಾ ಇರ್ತಾರೆ ಅನ್ನೋದು ಮೈಂಡಲ್ಲಿದ್ದೆ ನಾನು. ಈಗ ನಾವೆಲ್ಲ ಮಾಡ್ಬೋದು ಅನ್ನೋದೇ ನಂಗೆ ಗೊತ್ತಿರಲಿಲ್ಲ. ಇವರು ಒಂದು ಆಫೀಸ್ ಇರುತ್ತೆ, ಅದಕ್ಕೋಸ್ಕರನೇ ಆ ಆಫೀಸಲ್ಲಿ ವರ್ಕರ್ಸ್ ಇರ್ತಾರೆ, ಎಂಪ್ಲಾಯರ್ಸ್ ಇರ್ತಾರೆ, ಅವರು ಬಂದು ಯೂಟ್ಯೂಬ್ ಎಲ್ಲನೂ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದು. ನಾವುಗಳೆಲ್ಲ ಜನಸಾಮಾನ್ಯರೆಲ್ಲ ಯೂಟ್ಯೂಬೆಲ್ಲ ಕ್ರಿಯೇಟ್ ಮಾಡ್ಬೋದು ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ನಾನು ಆವಾಗ ಆ ಥರ ಅಂದ್ಕೊಂಡು ಸುಮ್ಮನಾದೆ. ಆಮೇಲೆ ಕೊನೆ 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 ಕೊನೆಗೆ ಯೂಟ್ಯೂಬ್ ನೋಡ್ತಾ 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 ನನಗೂ ಆಗ ಗೊತ್ತಾಯಿತು, ಓ ನಾವು ಕೂಡ ಮಾಡ್ಬೋದು ಯೂಟ್ಯೂಬ ಅಂತ. ಆಮೇಲೆ ನಾನು ಸ್ಟಾರ್ಟ್ ಮಾಡಿದ್ದು. ಒಟ್ನಲ್ಲಿ ಸ್ಟಾರ್ಟ್ ಮಾಡಿದ್ದು ಎಲ್ಲ ಒಳ್ಳೆಯದೇ ಆಯಿತು ಮಾತ್ರ. ಅದೇ ರೀತಿ ಬೇಗ ಮಾನಿಟೈಸೇಷನ್ನು ಕೂಡ ಆಯಿತು.
ಇನ್ನು ಬೆಳಗ್ಗೆ ಎಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿ, ಆಮೇಲೆ ಬ್ರೇಕ್ಫಾಸ್ಟ್ ಎಲ್ಲನೂ ಮುಗಿಸಿ, ಬಟ್ಟೆ ಎಲ್ಲನೂ ಒಣಗಿಸಿ, ಇನ್ನು ಮತ್ತು ಮಧ್ಯಾಹ್ನನೂ ಅಷ್ಟೇ ಜಾಸ್ತಿ ಏನು ಲಂಚಿಗೇನು ಪ್ರಿಪೇರ್ ಮಾಡಲಿಲ್ಲ. ಸ್ವಲ್ಪ ಮೊಸರಿತ್ತು, ಅದರಲ್ಲಿ ಮಜ್ಜಿಗೆ ಸಾರು ಮಾಡಿದೆ. ಸ್ವಲ್ಪ ರೈಸ್ ಮಾಡಿ ಅದಕ್ಕೆ ಹಪ್ಪಳ ಮತ್ತು ಸಂಡಿಗೆ ಎಲ್ಲನೂ ಮಾಡಿದ್ದೆ. ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ತರಕಾರಿ ತಗೊಬರೋಕ್ಕೆ ಅಂತ ಹೋದ್ವಿ. ತರಕಾರಿ ಎಲ್ಲನೂ ತಗೊಬಂದು ಇವಾಗ ತರಕಾರಿ ಎಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ತರಕಾರಿ ಸೊಪ್ಪು ಎಲ್ಲನೂ ಅಷ್ಟೇ ನೀಟಾಗಿ ಜೋಡಿಸ್ಕೊಂಡು ಇಟ್ಕೊಂಡ್ರೆ ಅಡುಗೆ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ. ಅದಕ್ಕೋಸ್ಕರ ನೀಟಾಗಿ ಎಲ್ಲನೂ ಜೋಡಿಸ್ತಾ ಇದ್ದೀನಿ. ಸೊಪ್ಪು ಅಷ್ಟೇ ಎಲ್ಲನೂ ಸೋಸ್ಕೊತಾ ಇದ್ದೀನಿ. ಸೊಪ್ಪು ಸೋಸ್ಕೊಳ್ಳುವಾಗಲೂ ಅಷ್ಟೇ ಕೆಳಗಡೆ ಒಂದು ಪೇಪರು ಇಲ್ಲ ಇದು ಗೋಧಿ ಹಿಟ್ಟಿಂದು ಕವರ್ ಬರುತ್ತಲ್ಲ, ಅದು ನಾನು ಕಟ್ ಮಾಡಿ ಇಟ್ಟಿದ್ದೀನಿ. ಅದಾದರೆ ಈಸಿ. ಈಗ ಪೇಪರ್ ಆದರೆ ಪ್ರತಿ ಸಲನೂ ಅದು ಗಲೀಜಾಗುತ್ತಲ್ವ, ಎಸಿತಾನೆ ಇರಬೇಕು. ಇಲ್ಲ ಸೊಪ್ಪೆಲ್ಲನೂ ಹಾಕಿ ಸೋಸ್ತಿದ್ರೆ ಅದು ನೆಂದೋದಂಗೆ ಆಗುತ್ತೆ, ಎಸಿತಿರ್ಬೇಕು. ಅದಕ್ಕೋಸ್ಕರ ನಾನು ಇಲ್ಲಿ 10 kgದು ಗೋಧಿ ಹಿಟ್ಟಿಂದು ಪ್ಯಾಕ್ ಬರುತ್ತಲ್ಲ, ಅದನ್ನು ನೀಟಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಇದಾದರೆ ತೊಳ್ಕೊಬೋದು. ಇದು ಸೊಪ್ಪೆಲ್ಲ ಸೋಸುವಾಗ ಗಲೀಜಾದರೆ ತೊಳ್ಕೊಬೋದು. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಈ ಥರ ಪ್ಲ್ಯಾನ್ ಮಾಡಿದ್ದೀನಿ. ಇದೆಲ್ಲ ಸೊಪ್ಪೆಲ್ಲ ಸೋಸಿ ಎಲ್ಲ ಆದಮೇಲೆ ಗಲೀಜಾಗುತ್ತಲ್ಲ, ಅವಾಗ ತೊಳೆದ್ಬಿಟ್ಟು ನೀರಲ್ಲಿ ಒಣಗಾಕಿದ್ರೆ ಎಲ್ಲ ಡ್ರೈ ಆಗುತ್ತೆ. ಇದು ಭಾನುವಾರದ್ದು ಇಷ್ಟು ಆಯಿತು ಕೆಲಸ. ಮತ್ತು ಸಂಜೆನೂ ಅಷ್ಟೇ ಸಾಂಬಾರು ಅದೇ ಮಿಕ್ಕಿತ್ತು. ಮತ್ತು ಸಂಜೆ ಒಳಗಡೆನೂ ಅಷ್ಟೇ ತುಂಬಾ ಮಳೆ ಬರಂಗಾಯಿತು. ಇನ್ನೂ 4 ಗಂಟೆಗೇ ಮಳೆ ಬರಂಗಾಯಿತು. ಫುಲ್ಲು ಮೋಡ ಆಗಿ ಕತ್ತಲೆ ಆಗೋಗಿತ್ತು. ಸಂಜೆಗೆ ಸ್ವಲ್ಪ ಹೀರೆಕಾಯಿ ಎಲ್ಲ ತಂದಿದ್ನಲ್ಲ, ಅದರದ್ದು ಬಜ್ಜಿ ಮಾಡಿ, ಮತ್ತು ಪುದೀನ ತಂದಿದ್ದೆ, ಪುದೀನ ಚಟ್ನಿ ಮಾಡಿ ಹೀರೆಕಾಯ್ದು ಬಜ್ಜಿ ಮಾಡಿದ್ದೆ. ಸಂಜೆದು ಕೂಡ ಊಟ ಅಲ್ಲಿಗೆ ಮುಗೀತು. ನಾನು ಇವತ್ತಿನ ಲಾಗ್ನಲ್ಲಿ ಬೆಳಗ್ಗೆಯಿಂದ ನೈಟು ಸಂಡೇ ಏನು ಮಾಡಿದ್ದು ಅಂತ ರೊಟೀನ್ನ ಶೇರ್ ಮಾಡಿದ್ದೀನಿ. ಮತ್ತು ಅದ್ರ ಜೊತೆಯೂ ಕೂಡ ಅಷ್ಟೇ ನಿಮಗೆ ನನ್ನ ಯೂಟ್ಯೂಬ್ ಚಾನಲ್ದು ಪೇಮೆಂಟು ಎಷ್ಟು ತೊಗೊಂಡೆ, ಯಾವ ಥರ ಆಯಿತು ನನಗೆ ಅನುಭವ ಅಂತಲೂ ಕೂಡ ಶೇರ್ ಮಾಡಿದ್ದೀನಿ. ಒಟ್ನಲ್ಲಿ ನನಗೆ ಯೂಟ್ಯೂಬ್ ಚಾನಲ್ಲು ಸ್ಟಾರ್ಟ್ ಮಾಡಿದಾಗ ನನಗೆ ಅದೇ ಫೇಸು ಕ್ಯಾಮ್ರಾ ಮುಂದೆ ಯಾವ ಥರ ಮಾತಾಡೋದು, ಇಲ್ಲ ಫೇಸ್ ತೋರಿಸೋದು, ಆಮೇಲೆ ವಾಯ್ಸ್ ಕೊಡೋದು, ಅದು ಎಲ್ಲ ಡೌಟ್ ಇತ್ತು. ಅದಕ್ಕೋಸ್ಕರ ಸ್ಟಾರ್ಟಿಂಗು ನಂದು ವೀಡಿಯೋಸ್ ನೋಡ್ಬೋದು, ಅದರಲ್ಲಿ ನಾನು ಫೇಸ್ನು ತೋರಿಸಿಲ್ಲ, ವಾಯ್ಸ್ ಓವರ್ನೂ ಕೂಡ ಕೊಟ್ಟಿಲ್ಲ. ಸುಮಾರು ಒಂದು 4-5 ವೀಡಿಯೋದಲ್ಲಿ ಬರೀ ಮ್ಯೂಸಿಕ್ಕಲ್ಲೇ ಹಾಕಿದ್ದೀನಿ. ಸ್ಟಾರ್ಟಿಂಗೆಲ್ಲ ಸ್ವಲ್ಪ ಅಯ್ಯೋ ತೋರ್ಸೋದು ಬೇಡ, ವಾಯ್ಸು ಕೊಡೋದು ಬೇಡ, ಈ ರೀತಿಯೇ ಮಾಡೋಣ ಯೂಟ್ಯೂಬ, ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಬೇಕಾದ್ರೆ ನೋಡ್ಕೊಂಡ್ರಾಗುತ್ತೆ ಅಂತ ನಾನು ಅದೇ ರೀತಿಯೇ ಮಾಡಿದೆ. ಅದಕ್ಕೋಸ್ಕರ ಸ್ಟಾರ್ಟಿಂಗು ಯಾರು ನೋಡಿರ್ತಾರೋ ಅವ್ರು ನೋಡ್ಬೋದು. ಒಂದು 3-4 ವೀಡಿಯೋಸ್ ನಾನು ವಾಯ್ಸ್ನೂ ಕೊಟ್ಟಿಲ್ಲ, ಮತ್ತು ಫೇಸನ್ನು ಕೂಡ ತೋರಿಸಿಲ್ಲ, ಜಸ್ಟು ಮ್ಯೂಸಿಕ್ಕಲ್ಲೇ ಅಪ್ಲೋಡ್ ಮಾಡ್ತಾಯಿದ್ದೆ. ಆಮೇಲೆ ಆಮೇಲೆ ನನಗೂ ಅನ್ನಿಸ್ತು, ಇಲ್ಲ ಫೇಸ್ ತೋರಿಸ್ಬೇಕು, ವಾಯ್ಸು ಅವ್ರು ಕೊಡಬೇಕು, ಎಲ್ಲ ವೀಡಿಯೋನೂ ಇದೇ ಥರನೇ ಮ್ಯೂಸಿಕ್ಕಲ್ಲೇ ಮಾಡೋಕ್ಕಾಗಲ್ಲ ಅಂತ ಅನ್ನಿಸ್ತು. ಆಮೇಲೆ ನಾವು ಯಾವಾಗಲೂ ಕೂಡ ಒಂದು ಗೋಲ್ಡ್ ಶಾಪಲ್ಲಿ ಗೋಲ್ಡ್ ಮಾಡಿಸು, ನಮಗೆ ತುಂಬ ವರ್ಷದಿಂದ ಪರಿಚಯ ಇರೋರು, ಅವರು ಒಂದು ಸಿಲ್ವರ್ ಅಂಗಡಿನ ಓಪನ್ ಮಾಡಿದರು. ಸಿಲ್ವರ್ ಜ್ಯುವೆಲ್ರಿ ಎಲ್ಲ ಬರುತ್ತಲ್ಲ, ಅದನ್ನು ಹೊಸ್ದಾಗಿ ಓಪನ್ ಮಾಡಿದ್ರಲ್ಲ, ನಾನು ಅಲ್ಲಿ ಹೋಗಿ ಅವ್ರನ್ನ ಕೇಳಿದೆ, ಈ ಥರ ವೀಡಿಯೋ ಮಾಡ್ತೀನಿ ಯೂಟ್ಯೂಬಿಗೆ ಅಂತ. ಅವರು ಪಾಪ ಪರ್ಮಿಷನ್ ಕೊಟ್ಟರು. ನಿಜವಾಗ್ಲೂ ಅವರಿಂದ ತುಂಬಾ ಎಲ್ಪ್ ಆಯಿತು.
ಅಲ್ಲಿ ಒಂದು ವೀಡಿಯೋನ ರೆಕಾರ್ಡ್ ಮಾಡ್ಕೊಂಡು ಬಂದಿದ್ದೆ. ಆ ವಿಡಿಯೋಯಿಂದಲೇ ನನಗೆ ಮಾನಿಟೈಸೇಷನ್ ಆನ್ ಆಗಿದ್ದು. ಅದು ಒಂದೇ ದಿನಕ್ಕೆ ಆನ್ ಆಯಿತು. ತುಂಬಾ ಖುಷಿ ಆಯಿತು. ಅವರಿಗೂ ಅಷ್ಟೇ ತುಂಬಾ thanks ಅಂತ ಹೇಳ್ತೀನಿ ಮಾತ್ರ. ಈ ರೀತಿ ನನ್ನ ಒಂದು ಯೂಟ್ಯೂಬ್ ಚಾನಲ್ಲು ಜರ್ನಿ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದಮೇಲೆ ಆಮೇಲೆ ನಾನು ಅದು ಜ್ಯುವೆಲ್ರಿನ ಬಿಟ್ಟು ಡೈಲಿ ಲಾಗ್ಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಡೈಲಿ ಲಾಗ್ಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ರಿಸ್ಕು ಅಂತಲೂ ಅನ್ನಿಸ್ತು. ಏಕೆಂದರೆ ನನ್ನ ಮಗ ಚಿಕ್ಕನಿರೋದ್ರಿಂದ ಅವನು ಬಿಡ್ತಿರ್ಲಿಲ್ಲ ಮಾಡೋಕ್ಕೆ, ಮತ್ತು ವೀಡಿಯೋಸ್ ಎಲ್ಲ ಅಷ್ಟು ಎಫೆಕ್ಟಿವ್ ಆಗು ಕೂಡ ಬರ್ತಿರ್ಲಿಲ್ಲ. ಅದರಿಂದ ಇವಾಗಲೂ ಅಷ್ಟೇ, ನನ್ನ ಮಗ ಈಗಲೂ ನೋಡ್ತಾ ಇರ್ಬೋದು, ವಾಯ್ಸ್ ಓವರ್ ಕೊಡ್ತಾ ಇರುವಾಗ ಎಷ್ಟು ತರಲೆ ಮಾಡ್ತಾನೆ, ಅವನದೇ ಮ್ಯೂಸಿಕ್ ಬರ್ತಾ ಇರುತ್ತೆ. ಹಂಗಾಗಿ ವಾಯ್ಸ್ ಓವರ್ ಕೊಡೋದಿರ್ಬೋದು, ವೀಡಿಯೋ ಮಾಡೋದಿರ್ಬೋದು, ಮತ್ತು ಟ್ರೈಪೋಡಿಗೆ ಹಾಕಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ನನ್ನ ಮಗ, ಕೈಯಲ್ಲೇ ಹಿಡ್ಕೊಂಡು ಮಾಡಬೇಕು. ಅಷ್ಟು ಎಫೆಕ್ಟಿವ್ ಆಗಿ ಬರ್ತಾಯಿಲ್ಲ. ಅದಕ್ಕೆ ಕೆಲವರು ಕಮೆಂಟ್ ಬಾಕ್ಸಲ್ಲಿ ಯಾರೂ ಕಮೆಂಟ್ ಮಾಡಿಲ್ಲ, ಗೊತ್ತಿರೋರು ಈ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಅಂತ ಇರ್ತಾರಲ್ಲ, ಅವರು ಸ್ವಲ್ಪ ಬೇರೆ ರೀತಿಯೇ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಅಯ್ಯೋ ಬೇಡ ಮಾಡೋದು ಅಂತಲೇ ಬಿಟ್ಟಾಕಿದ್ದೆ. ಸುಮಾರು 5 ತಿಂಗಳಿಂದ ಬಿಟ್ಟಿದ್ದೆ, ಮಾಡ್ತಾನೆ ಇರಲಿಲ್ಲ. ಇವಾಗಲೂ ಅಷ್ಟೇ ನೋಡಿ, ನಾನು ಟ್ರೈಪೋಡಿಗೆ ಹಾಕಿಲ್ಲ, ಕೈಯಲ್ಲೇ ಹಿಡ್ಕೊಂಡು ಫೋನ್ನ ವೀಡಿಯೋನ ಮಾಡ್ತಾಯಿದ್ದೀನಿ. ಕೈಯಲ್ಲಿ ಹಿಡ್ಕೊಂಡು ಮಾಡೋದು ತುಂಬಾ ರಿಸ್ಕು. ಅದಕ್ಕೋಸ್ಕರನೇ ನಾನೇನು ಮಾಡಿದೆ, ಸ್ಟಾಪ್ ಮಾಡಿದ್ದೆ. ಆದರೆ ಇವಾಗ ಮತ್ತೆ ರೀಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅಂತ ಅನ್ಕೋತೀನಿ. ಪ್ಲೀಸ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಇದು ಫೋಟೋಸು ಯಾವುದು ಯಾವಾಗ ತೆಗ್ದಿದ್ದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ನಾನು ನನ್ನ ಮಗ ಸೇಮ್ ಕಲ್ಲರು ಬಟ್ಟೆ ಹಾಕಿದ್ವಿ, ಅದಕ್ಕೋಸ್ಕರ ನಮ್ಮ ಮನೆಯವ್ರ ಹತ್ರ ನಾನು ಫೋಟೋ ತೆಗೆಸ್ಕೊಂಡೆ, ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಇದು ಫೋಟೋಸು ಎಲ್ಲ ಯಾವುದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಓಕೆ, ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care.
ಅಮ್ಮ, ನಾನು ನೀನು.